ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈಗ ಆಲ್ರೆಡಿ ಇಬ್ಬರು ಈ ಒಂದು ಆಲ್ರೆಡಿ ನಿಮ್ಗೆ ಹೇಳಿದ ಹಾಗೆ ಸ್ಕ್ಯೂಬಾ ಡ್ರೈವರ್ ಆದಂತ ರಾಗೆ ರಾಮಕೃಷ್ಣ ಸ್ಕ್ಯೂಬಾ ಡ್ರೈವರ್ ಒಳಗಡೆ ಆಲ್ರೆಡಿ ಒಬ್ಬ ವ್ಯಕ್ತಿ ಮುಳುಗಿದ್ದಾರೆ. ಮುಳುಗಿರುವ ವ್ಯಕ್ತಿಯನ್ನು ಮೇಲೆ ತರಲು ಅವ್ರು ಯಾವ ರೀತಿ ತಮ್ಮನ್ನು ತಾವು ಯಾವ ರೀತಿ ತಯಾರಿ ಮಾಡ್ಕೊತಾರೆ ಅಂತ ನಿಮ್ಮ ಕಣ್ಮುಂದೆ ನೋಡ್ಬೋದು. ಒಂದ್ ಕಡೆ ದೋಣಿನ ನಿಲ್ಸಿದ್ದಾರೆ, ಸ್ಟೇಬಲ್ ಮಾಡಿದ್ದಾರೆ. ಸ್ಟೇಬಲ್ ಮಾಡಾದ್ಮೇಲೆ ಈಗ ಜೊತೆಗೆ ಇನ್ನೊಂದು ಸಹಾಯಕ್ಕೆ ದೋಣಿ ಧಾವಿಸಿದೆ. ಎಲ್ಲರೂ ಈಗ ನೋಡ್ಬೋದು ಯಾವ ರೀತಿ ಬಿಂದಿಗೆ ಮುಖಾಂತರ ಯಾವ ರೀತಿ ನೋಡಿ ಆರಾಮಾಗಿ ನೀರಿನಲ್ಲಿ ಮುಳುಗಿರುವಂತಹ ವ್ಯಕ್ತಿಗಳನ್ನು ಆಸ್ಪತ್ರೆ ಮತ್ತು ಪಕ್ಕದಲ್ಲಿರುವಂತಹ ನಂಜನಗೂಡು ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತದೆ.
ಆ ಕಡೆ ಹೋಗಿ ಹೋಗಿ.
ಈಗ ನೀವು ಮತ್ತೆ ನಿಮ್ಮ ಬಲಗಡೆ ಗಮನಿಸಬಹುದು, ಮತ್ತೆ ಒಂದು ವ್ಯಕ್ತಿಯನ್ನ ಮತ್ತೆ ಆಸ್ಪತ್ರೆಗೋಸ್ಕರ ಮತ್ತೆ ಕರ್ಕೊಂಡ್ತಾರೆ. ಅವರು ತುಂಬಾ ನೀರು ಕುಡ್ದಂತಾರೆ. ನೀರು ಕುಡ್ದಂತ ಸಂದರ್ಭದಲ್ಲಿ ಯಾವ ರೀತಿ ಅವ್ರಿಗೆ ನೀರನ್ನು ಹೊರಗಡೆ ತೆಗಿಬೇಕು ಅಂತ ಮುಂದೆ ಡೆಮೋ ತೋರಿಸಲಾಗುತ್ತೆ.
ಸರ್, ನೀವು ಒಂದು ರೌಂಡ್ ನೀವು ಹೋಗ್ಬಿಟ್ಟು ಬನ್ನಿ ಅಂತ.
ಈಗ ನೀವು ನೋಡ್ಬೋದು, ಆಲ್ರೆಡಿ ಈ ಒಂದು ಲೈನ್ ಸರ್ಚ್ ಮಾಡಲಾಗುತ್ತದೆ. ಇದರಿಂದ ಏನಾದ್ರು ಬದಿನಲ್ಲಿ ಕೆಳಗಡೆ ಬದಿನಲ್ಲಿ ಏನಿದ್ರೆ ಏನಾದ್ರು ವ್ಯಕ್ತಿ ನೀರಿನಲ್ಲಿ ಇದ್ರೆ ಕೆಳಗಡೆ ಇದ್ರೆ ಈ ಒಂದು ಕಾಲ್ಗೆ ಸಿಕ್ಕಿ ಮೇಲ್ಗಡೆ ಬರುವಂತ ಪ್ರಮಾಣ ಜಾಸ್ತಿ ಇರುತ್ತದೆ. ಆ ಒಂದು ವಿಧಾನ ಮುಖಾಂತರ ಈ ಒಂದು ಲೈನ್ ಸರ್ಚ್ ನ ಮಾಡಲಾಗುತ್ತದೆ. ಯಾಕೆಂದ್ರೆ ಕೆಳಗಡೆ ಇರುವಂತ ವ್ಯಕ್ತಿಯನ್ನ ಮೇಲ್ಗಡೆ ತರುವ ಸಲುವಾಗಿ ಮಾಡಲಾಗುತ್ತದೆ. ಅದೇ ರೀತಿ ಈಗ ನೀರು ಕಟ್ಟಿನವರು ಬಂದಿದೆ, ಕಟ್ಟಿನ ಒಂದು ನೆಟ್ವರ್ಕ್ ಬಂದಿದೆ. ಹಾಗಾಗಿ ಏನ್ ಮಾಡ್ತಾರೆ, ಡೀಪ್ ಮಾಡ್ತಾರೆ, ಒಳಗಡೆ ಹೋಗಿ ಸರ್ಚ್ ಮಾಡ್ತಾರೆ. ನೋಡ್ಬೋದು, ನಾಲ್ಕು ಮಂದಿ ಈಗ ಆಲ್ರೆಡಿ ನೀರು ಒಳಗಡೆ ಹೋಗಿದ್ದಾರೆ, ನೀರಿನಲ್ಲಿ ಹುಡುಕಾಟ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದ್ ಬಾರಿ ನೀರು ಒಳಗಡೆ ಹೋಗ್ತಾರೆ, ನೀವು ಗಮನಿಸಬಹುದು. ಆಲ್ರೆಡಿ ನೀರಿನಲ್ಲಿ ನೀವು ನೋಡ್ತಾ ಇರ್ಬೋದು, ಮತ್ತೆ ಬಂದಿದ್ದಾರೆ ಮೇಲ್ಗಡೆ. ಈಗ ಏನಾಗಿದೆ, ನೀರಿನ ಮಟ್ಟ ತುಂಬಾ ಆಗಿದೆ. ಹಾಗಾಗಿ ಏನ್ ಮಾಡ್ತಾರೆ ಅವರು, ಸ್ಟೇಬಲ್ ಆಗ್ತಾ ಇಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ತಮ್ಮ ಕಮಾಂಡರ್ಗೆ ಈಗ ಸೂಚನೆಯನ್ನ ನೀಡ್ತಾರೆ. ಮತ್ತೆ ಇನ್ನೊಂದ್ ಬಾರಿ ನೀರು ಒಳಗಡೆ ಹೋಗಿದ್ದಾರೆ. ಹುಡುಕಾಟಕ್ಕಾಗಿ ತುಂಬಾ ಪ್ರಯತ್ನ ಪಡ್ತಾರೆ, ಕೂಡ ನೀರಾಗಿ ಒಳಗಡೆ ಹೋಗಿದ್ದಾರೆ.
ಹಾವು ಎಲ್ಲಿ ಬೇಕಾದ್ರೆ ಇದ್ದ.
ಆದ್ರೂ ಈ ಒಂದು ಆಲ್ರೆಡಿ ಒಬ್ಬ ವ್ಯಕ್ತಿ ನೀರಿನಲ್ಲಿ ಸ್ವಿಮ್ಮಿಂಗ್ ಮಾಡಕ್ ಹೋಗಿ ಈ ರೀತಿ ಒಬ್ರು ಆಲ್ರೆಡಿ ಮುಳುಗಿದ್ದಾರೆ. ಅವರ ವ್ಯಕ್ತಿ ಸಿಗದೇ ಇರುವುದನ್ನು ಗಮನಿಸಬಹುದು. NDRF ತಂಡ ತಮ್ಮ ಈ ಒಂದು ಸರ್ಚಿಂಗ್ ಮುಖಾಂತರ ಎಲ್ಲಾ ರೀತಿ ಸರ್ಚಿಂಗ್ ಮುಖಾಂತರ ವ್ಯಕ್ತಿಯನ್ನು ಹುಡುಕಲು ಪ್ರಯತ್ನ ಪಟ್ರು. ಬಟ್ ಆದ್ರೆ ಅವ್ರಿಗೆ ಯಾವುದೇ ರೀತಿ ವ್ಯಕ್ತಿ ಸಿಕ್ಕಿಲ್ಲ. ಕೆಳಗಡೆ ಇರುವಂತ ಒಂದು ನೀರಿನಲ್ಲಿ ಮುಳುಗಿರುವಂತ ವ್ಯಕ್ತಿ ಹುಡುಕಾಟ ಮಾಡಿ ಯಾರು ಕೂಡ ಸಿಕ್ಕಿಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾ ಇದಾರೆ ಅಂತಂದ್ರೆ, ನೀರಿನ ತಜ್ಞರು ಡ್ರೈವರ್ ಅಂತ ಕರೀತಾರೆ, ಡೀಪ್ ಡ್ರೈವರ್ ಅಂತ ಕರೀತಾರೆ. ಅವ್ರಿಗೋಸ್ಕರ ಅವ್ರ ರಕ್ಷಣೆ ಬೇಕು, ಅವ್ರದ್ದೊಂದು ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ನಮ್ಮ NDRF ಕಮಾಂಡರ್ಗೆ ಒಂದು ಸೂಚನೆ ನೀಡ್ತಾರೆ.
ಈಗ ನೋಡ್ಬೋದು, ನಮ್ಮ ಟೀಮ್ ಕಮಾಂಡರ್ ಈಗ ಆದೇಶ ನೀಡಿದ್ದಾರೆ. ಈ ಒಂದು ಲೈನ್ ಸರ್ಚ್ ಮುಖಾಂತರ ಒಂದು ವ್ಯಕ್ತಿ ಸಿಕ್ಕಿಲ್ಲ, ನೀರಿನಲ್ಲಿ ಮುಳುಗಿದಿರುವಂತ ವ್ಯಕ್ತಿ ಸಿಕ್ಕಿಲ್ಲ. ಅವ್ರಿಗಾಗಿ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕ್ಯೂಬಾ ಡ್ರೈವರ್ ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಅದೇ ರೀತಿಯಾಗಿ ನೀವು ನೋಡ್ಬೋದು, ನಿಮ್ಮ ಮುಂದೆ ನದಿಯ ಮುಂದೆ ಒಂದು NDRF ತಂಡ ಕ್ಯೂಬಾ ಡ್ರೈವರ್ ಕರ್ಕೊಂಡು ಹೋಗ್ತಾ ಇರೋದು ನೀವು ಗಮನಿಸಬಹುದು.
ಅಲ್ಲೂ ಹಿಂಗೆ ಆಗ್ತಾ ಇದೆ.
ನೀರಿನಲ್ಲಿ ಮುಳುಗಿದ ವ್ಯಕ್ತಿಯನ್ನ ಡೀಪ್ ಡ್ರೈವರ್ ಮೇಲೆ ತಂದು ಬೋಟ್ ಮುಖಾಂತರ ಅವನ್ನ
ರೆಡಿ रहेगा, MFR team stretcher लेके रेडी रहेगा.
ಬೋಟ್ ಮುಖಾಂತರ ಅವನ್ನ ಕರೆತರ್ತಾ ಇರ್ಬೋದು. ಈ ಒಂದು ಡೀಪ್ ಡ್ರೈವರ್ ಕಲ್ಕತ್ತಾದಲ್ಲಿ ನಡೆಯುತ್ತದೆ. ಈ ಒಂದು ಕಲ್ಕತ್ತಾದಲ್ಲಿ 45 ದಿನ ತುಂಬಾ ದಕ್ಷ ರೀತಿಯಲ್ಲಿ ಅವರನ್ನ ತಯಾರು ಮಾಡಲಾಗುತ್ತದೆ.
ಸ್ವಲ್ಪ ಸೈಡ್ ಮಾಡ್ಕೊಡಿ ಈ ಕಡೆ ಬದಿ ಕೊಳ್ಳೆ ಬಾಡಿನ ಈ ಕಡೆ.
NDRF, National Disaster Response Force. ಈ ಒಂದು ನೀರು ಕುಡಿದಿರ್ತಾರೆ, ಆ ನೀರನ್ನ ಯಾವ ರೀತಿ ಹೊರಗಡೆ ತೆಗೆದು ಅಂದ್ಬಿಟ್ಟು ನೀವು ಬೇಕಾದ್ರೆ ನೀವು ಗಮನಿಸ್ಬೋದು. ದಯಮಾಡಿ ಅವ್ರಿಗೆ ಅವಕಾಶ ಕೊಡಬೇಕು, ಮಾಡ್ಲಿಕ್ಕೆ ಅವಕಾಶ ಕೊಡಬೇಡಿ. ಎಲ್ಲ ಕೂತಲ್ಲೇ ಮಾಡಿ, ಕೂತಲ್ಲೇ ಮಾಡಿ. ದಯಮಾಡಿ ಯಾರು ಮುಂದೆ ಬರಬೇಡಿ. ಯಾರು ಕೂಡ ಹೊಟ್ಟೆ ಎದೆ ಈ ರೀತಿ ಮುಟ್ಟುವುದನ್ನ ನಿಲ್ಲಿಸಬೇಕು. ಏನಕ್ಕೆ ಅಂತಂದ್ರೆ ಆ ವ್ಯಕ್ತಿಗೆ ಉಸಿರಾಟ ಉಂಟಾಗುತ್ತೆ. ಬಟ್ ರೆಸ್ಕ್ಯೂ ಮಾಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ರಿಸ್ಕ್ ತಗೊಳ್ಳೋದಿಲ್ಲ. ಹಾಗಾಗಿ CPR ಮುಖಾಂತರ ಯಾವ ರೀತಿ ರೆಸ್ಕ್ಯೂ ಮಾಡೋದು ಅಂತ ಹೇಳ್ಕೊಡ್ತೀವಿ. ನೀರಿನಲ್ಲಿ ಮುಳುಗಿದಂತ ವ್ಯಕ್ತಿಯನ್ನ ನಮ್ಮ ನೀರಿನ ಒಳ ತಜ್ಞರು ಯಾವ ರೀತಿ ಅವರನ್ನ ರೆಸ್ಕ್ಯೂ ಮಾಡಿ ಹೊರಗಡೆ ಕರೆತಂದಿದ್ದಾರೆ ಅಂತ ನೋಡ್ಬೋದು. ಕರೆತಂದು ಅವ್ರಿಗೆ ಪ್ರಥಮ ಚಿಕಿತ್ಸೆಯನ್ನು ಯಾವ ರೀತಿ ನೀಡ್ತಾರೆ ಅಂತ ನೀವು ಗಮನಿಸ್ಬೋದು. ಯಾವುದೇ ವ್ಯಕ್ತಿ ನೀರಿನಲ್ಲಿ ಮುಳುಗಿರುವಂತಹ ಸಂದರ್ಭದಲ್ಲಿ
ಏನಾಗಲ್ಲ ಸರ್.
ತಿಂಡಿ ಏನ್ ತಿಂದ್ರ ಸರ್? ತಿಂಡಿ ಏನ್ ತಿಂದ್ರ ಸರ್?
12 ಆಗ್ತಿದೆ.
ಲಾಕ್ ಮಾಡ್ಕೊಳ್ಳಿ. ಏನು ಭಯ ಪಡ್ಬೇಡಿ, ಏನಾಗಲ್ಲ, ಹೋಗಿ ಅಲ್ಲಾಡಲ್ಲ.
ಇಟ್ಕೊಳ್ಳಿ ಎಲ್ಲರಿಗೂ ಏನಾದ್ರು.
ಮುಖಾಂತರ ಅವ್ರನ್ನ ಯಾವ ರೀತಿ ಕರ್ಕೊಂಡ್ ಬರ್ತಾರೆ, ಎದೆ ಭಾಗದಲ್ಲಿ ಹಿಡ್ಕೊಂಡು ಒಂದ್ ಕೈನಲ್ಲಿ ಸ್ವಿಮ್ ಮಾಡ್ಕೊಂಡು ಇನ್ನೊಂದ್ ಕೈಲಿ ಅವ್ರಿಗೆ ಉಸಿರಾಟಕ್ಕೋಸ್ಕರ ಅವಕಾಶ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬರ್ತಾ ಇರ್ಬೋದು. ಅದೇ ರೀತಿ ನೀರ್ ಕುಡ್ದಿರ್ತಾರೆ ವ್ಯಕ್ತಿ, ನೀರ್ ಕುಡ್ದಂತ ಸಂದರ್ಭದಲ್ಲಿ ಆ ವ್ಯಕ್ತಿನ ಯಾವ ರೀತಿ ಕರ್ಕೊಂಡ್ ಬರ್ತಾರೆ ಅಂತ ನೀವು ಗಮನಿಸ್ಬೋದು. ಈ ಒಂದು ಮುಖಾಂತರ ಮೇಲ್ಗಡೆ ಬರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರು ಹಾಕೊಂಡು ಆ ವ್ಯಕ್ತಿನ ಯಾವ ರೀತಿ ಮೇಲ್ಗಡೆ ಸಾರ್ವಜನಿಕರಿಗೆ ರಿಕವರಿ ಪೊಸಿಷನ್ ಅಂತ ಕರೀತಾರೆ. ರಿಕವರಿ ಪೊಸಿಷನ್ ಮುಖಾಂತರ ಏನ್ ಮಾಡ್ತಾರೆ ಅಂದ್ರೆ ವ್ಯಕ್ತಿನ ಅಲರ್ಟ್ ಮಾಡ್ತಾ ಇದಾರೆ.
ಇಲ್ಲಿ ಮಧ್ಯದಲ್ಲಿ ಮಾತ್ರ ಸರ್ ಹೊಳೆ ಆಳ ಇರೋದು.
ಅಲರ್ಟ್ ಮಾಡಿ
ಇಲ್ಲಿವರೆಗೂ ನಡ್ಕೊಂಡೇ ಹೊರ್ಟೋಗ್ಬೋದು, ನೋ ಪ್ರಾಬ್ಲಮ್.
ವ್ಯಕ್ತಿ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರಲ್ಲ, ರೆಸ್ಪಾನ್ಸ್ ಮಾಡ್ದನಿದ್ದಂತ ಸಂದರ್ಭದಲ್ಲಿ ವ್ಯಕ್ತಿಗ ಬಾಯಿ ಒಳಗಡೆ ಏನಾರು ಇದೆಯಾ, ಗಾಳಿ ಏನಾದ್ರು ಉಸಿರಾಟ ಆಗ್ತಾರ ತೊಂದರೆ ಆಗ್ತಿದೆ ಅಂತ ಗಮನಿಸಬಹುದು.
ಇಲ್ಲ, ಇವರೇ ಮಾಡ್ತಾರಲ್ಲ, ನೀವೇ ಮಾಡ್ಬಿಡಿ. ನಿಮ್ದು ಅದು ಮೊಬೈಲ್ ಕೊಡಿ. ನಿಮ್ಗೆ ನೋಡ ಅದು ಹೆಂಗೆ ಮಾಡ್ಬೇಕಂತ ನನಗೆ ಗೊತ್ತಾಗಲ್ಲ.
ಅದೇ ರೀತಿ ಆ ವ್ಯಕ್ತಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಪಲ್ಸ್ ನ ಚೆಕ್ ಮಾಡ್ತಾ ಇದಾರೆ.
ನಿಮ್ದಿಲ್ಲ ಕ್ಯಾಮರಾಸು? ಕ್ಯಾಮರಾಸ್ ಇಲ್ವಾ? ತರಲಿಲ್ವಾ?
ಪಲ್ಸ್ ಅಬ್ಸೆಂಟ್ ಆಗಿದೆ ವ್ಯಕ್ತಿಗೆ ನೀರಿನಲ್ಲಿ.
ಅಯ್ಯೋ, ತಗೊಳ್ಳಿ. ರನ್ ಆಗಿದೆಯಾ? ಬರ್ತಾ ಇದೆಯಾ?
CPR ಯಾವ ರೀತಿ ಯಾವ ವ್ಯಕ್ತಿಗೆ ಉಸಿರಾಟದಲ್ಲಿ ನಿಂತಿರುತ್ತೋ ಆ ವ್ಯಕ್ತಿಗೆ CPR ಕೊಡಲಾಗುತ್ತೆ.
ಆನ್ ಮಾಡಿ ಬರ. ಇದೇ ಬರ್ತಾ ಇದೆಯಲ್ಲಮ್ಮ ಯಾವುದೋ.
ಹಾಂ ಸರ್, ಮುಂದೆನೂ ಹೋಯ್ತದೆ, ಮುಂದೆನೂ ಹೋಯ್ತದೆ. ಇಲ್ಲಿ ಈ ಸರ್ 25 ಲೀಟ್ರ್ ಪೆಟ್ರೋಲು, 20 ಲೀಟ್ರಿಗೆ 1 ಲೀಟ್ರು UP oil mix ಮಾಡಿ ಹಾಕ್ತಾರೆ ಸರ್.
ಹಾಕೊಂಡಿದ್ದೀವಿ, ಹಾಕೊಂಡಿದ್ದೀವಿ ಸರ್. ಈ ಕಡೆ ಕುತ್ಕೋಬೇಕಾ?
ಬಾಡಿ ಕಚ್ಕೊಂಡಿರ್ತದೆ, ನಾವು ಓಪನ್ 1-2 ಅವರ್.
ಸರ್, ಇವಾಗ ಈ ತರ ಇರ್ತದೆ ಸ್ವಿಮ್ಮಿಂಗ್. ಆ ಕಡೆ ಏನಾರು ಒಬ್ಬ ಇದು ಬರ್ತಾ ಇರ್ತಾನೆ, ಏ ಇದು ಏನೋ ಪ್ಯಾಂಟ್ ಗಿಂಟ್ ಟಚ್ ಆದ್ರೆ ಔಟೇನಾ?
ಈ ಲೈನ್ ಮಾತ್ರ ಆಳ ಇರೋದು ಸರ್, ನಾನು ಹೋಗ್ತಾ ಇರೋ ಲೈನ್. ಆ ಕಡೆ ಎಲ್ಲ ಎದೆ ಮಟ್ಟಕ್ಕೆ ನೀರಿರುತ್ತೆ.
ಅಲ್ಲ, ಫ್ಲೋಟ್ ಆಗ್ತಾ ಇದೆಯಲ್ಲ.
ಹಾಂ ಸರ್, ಇಲ್ಲೆಲ್ಲ ಡೀಪ್ ಇದೆ, ಅಪ್ ಟು ಕೆಳಗಡೆವರೆಗೂ.
ಆ ವ್ಯಕ್ತಿಯನ್ನು ಜೀವಂತವಾಗಿದ್ರು, ಜೀವಂತ ಆಗಿರೋ ವ್ಯಕ್ತಿಗೆ ಏನಾದ್ರು CPR ಕೊಟ್ರೆ
ಇಲ್ಲಿ ಆಳ ಇಲ್ಲ.
ಯೂಸ್ ಮಾಡ್ಕೊಂಡು ನಾವು ಅದನ್ನ ಲೈಫ್ ಜಾಕೆಟ್ ಮಾಡ್ಕೊಂಡಿದ್ದೀವಿ, ಲೈಫ್ ಜಾಕೆಟ್ ಮಾಡ್ಕೊಂಡಿದೀವಿ. ಅದನ್ನ ಯಾವ ರೀತಿ ಕಟ್ಕೊಂಡಿದ್ದಾರೆ ನೋಡಿ. ಇದರಿಂದ ನಾವು ಆರಾಮಾಗಿ ನೀರಿನಲ್ಲಿ ಫ್ಲೋಟಿಂಗ್ ಮಾಡ್ಬೋದು. ಅದೇ ರೀತಿ ವಾಟರ್ ಬಾಟಲ್, ನಾವು ವಾಟರ್ ಬಾಟಲ್ ಇಷ್ಟ.
ಓಕೆ, ಹಾ, ಸಾಕ.
ಸಾಕಾ? ಹೋಗ್ಬಿಡೋಣ? ಇಲ್ಲ, ಇನ್ನೂ ಒಂದ್ ಗಂಟೆ ಇರ್ತೀರಾ?
ಹಾಗೆ ನಡ್ರಿ, ಹೋಗ್ಬಿಡೋಣ. ಫೈನಲ್ ತಗೋ, ಅಲ್ಲಿ ಮುಗೀತಾ ಬಂತದ.
ನಿನ್ನೆ ಹುಲ್ಲಳ್ಳಿ.
ಏನ್ ಮಾಡಿ ಥರ್ಮಕೋಲು ಥರ್ಮಕೋಲ್ ಅವ್ರು ಏನ್ ಮಾಡಿ ಯಾವುದೇ ಕಾರಣಕ್ಕೂ ಅವರು ಕೈ ಏನ್ ಅಲ್ಲಾಡಿಸ್ತಾ ಇಲ್ಲ, ಕೈನ ಅಲ್ಲಾಡಿಸ್ತಾ ಇಲ್ಲ, ಕಾಲ್ನ ಅಲ್ಲಾಡಿಸ್ತಾ ಇಲ್ಲ, ಯಾವ ರೀತಿ ಅವ್ರು ನೀರಿನಲ್ಲಿದ್ದಾರೆ.
ಇದು ಸರಸ್ವತಿಪುರಮಲ್ಲಿ ಐತೆ. ತಗೊಂಡ್ಬಿಟ್ಟು ರಿಪೇರಿಗೆ ಮೈಸೂರಲ್ಲಿ ಯಾರು ಮಾಡಲ್ಲ.
ಅದೇ ರೀತಿ ವಾಟರ್ ಬಾಲ್ ಹಾಕೊಂಡು ಯಾವ ರೀತಿ ಇದ್ದಾರೆ ನೋಡಿ. ಯಾವುದೇ ಕಾರಣಕ್ಕೂ ನಾವೇ ನಿರ್ಮಿಸಿ.
ಸರ್, ಈಗ ಅಲ್ಲಿ ಇದು ಮಾಡ್ತೀರಾ? ಇಲ್ಲೇ ಮಾತಾಡ್ಬಿಡ್ತೀರಾ?
Kumar Chaubey, Deputy Commandant from NDRF Bengaluru. Today we have conducted a mock exercise on flood water rescue scenario with the District Authority of Mysuru. In this scenario, we have performed so many rescue techniques with the SDRF and Fire Services team in the Kabini rivers. We have used our boats and improvised floated devices and scuba divers for saving the rescue victims who have trapped during the holy bath in Kabini River. And this exercise main purpose was to give awareness to the local people and make a healthy relation and coordination with all his sister agencies of the state and districts like SDRF, Fire Services, District Health Services, and district administrations. And the purpose of this exercise was fulfilled here, and very in good atmosphere we have conducted these operations, and our support from the district authority was very nice, and they cooperated in this exercise. Thank you so much.
ಇವತ್ತು ಶ್ರೀಕಂಠೇಶ್ವರ ದೇವಸ್ಥಾನ ಸ್ನಾನ ಮಾಡೋ ಜಾಗದಲ್ಲಿ ಈ ಒಂದು ಮಾಕ್ ಡ್ರಿಲ್ನ ಕಂಡಕ್ಟ್ ಮಾಡಿದ್ವಿ. ಈ ಮಾಕ್ ಡ್ರಿಲ್ ಕಾನ್ಸೆಪ್ಟಲ್ಲಿ ಏನಾಗಿದೆ ಅಂದರೆ, ಇಬ್ಬರು ಹುಡುಗರು ಅಲ್ಲಿ ಒಂದು ಕಾಲ್ಪನಿಕ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ವಿ. ಅಲ್ಲಿ ಹುಡುಗರು ಮುಳುಗ್ತಾ ಇರ್ತಾರೆ. ಆ ಮುಳುಗಿದ ಸಂದರ್ಭದಲ್ಲಿ ಇಲ್ಲಿ ಜನ ಇದು ಇದ್ದಿದ್ದು ಹಡಗು ಅಥವಾ ಇದರಿಂದ ಅಲ್ಲಿ ಹೋಗಿರ್ತಾರೆ. ಆ ಹೋಗಿದ್ದ ಸಂದರ್ಭದಲ್ಲಿ ನಾಲ್ಕು ಜನನು ಅವರಿಗೆ ಕಾಪಾಡಕ್ಕೆ ಹೋದಾಗ ಅವರು ಮುಳುಗ್ತಾರೆ. ಆ ಟೈಮಲ್ಲಿ ಯಾವ ರೀತಿ ಅವರನ್ನು ರಕ್ಷಣೆ ಮಾಡ್ತಾರೆ? ಫೈರ್ ಸರ್ವಿಸ್ ಇರುತ್ತೆ, SDRF ಇರುತ್ತೆ, NDRF ಇರುತ್ತೆ. ಈ ಮೂರು ಟೀಮಲ್ಲಿ ಫಸ್ಟು ಫೈರ್ ಸರ್ವಿಸ್ ಅವ್ರು ಹೋದಾಗ ಅವ್ರಿಬ್ಬರನ್ನ ಹುಡುಕ್ತಾರೆ, SDRFನ ಒಬ್ಬರು ಹುಡುಕ್ತಾರೆ, ಆಮೇಲೆ ಇನ್ನೊಬ್ಬರು ಸಿಗ್ತಾ ಇರಲ್ಲ. ಅವನನ್ನು ಕೂಡ ಯಾವ ರೀತಿ ಅವನನ್ನ ಕಾಪಾಡ್ಕೊಂಡು ಆಮೇಲೆ NDRF ಟೀಮ್ನ ಕರ್ಕೊಂಡು, ಅವನು ಒಳಗಡೆ ಮುಳುಗಿರ್ತಾನೆ. ಅವನು ಇದು ಏನಂದರೆ ಲೈನ್ ಇದು ಜಿಗ್ಜಾಗ್ ಮ್ಯಾನರಲ್ಲಿ 6 ಫೀಟ್ ಅಡಿತನ ಹಿಂಗೆ ನಾಲ್ಕು ಜನ ಇದು ಡ್ರೆಸ್ ಇದರಲ್ಲಿ ಹೋಗ್ತಾರೆ. ಅದಾದ ನಂತರ ಸ್ಕೂಬಾ ಡೈವರು ಅಲ್ಲಿ ಬಾಡಿ ಸಿಗಲ್ಲ ಅನ್ನೋ ಕಾರಣಕ್ಕೆ ಸ್ಕೂಬಾ ಡೈವರು ಒಂದು 40 ಮಿನಿಟ್ಸ್ ಆಕ್ಸಿಜನ್ ಇದು ಹಿಡ್ಕೊಂಡು ಹುಡುಕ್ತಾರೆ. ಸೊ ಇದೆಲ್ಲ ಮಾಕ್ ಡ್ರಿಲ್ಲು ಒಂದು ರಿಯಲ್ ಸಿನಾರಿಯೋ ಟೈಪು ನಾವೊಂದು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಾಡಿರೋದು. ಸೊ ಇದು ಎಲ್ಲ awareness ಮತ್ತು ಎಲ್ಲ ಟೀಮ್ ಕೋಆರ್ಡಿನೇಷನಲ್ಲಿ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಗೆ ಈಗಾಗಲೇ ಕಳೆದ ವರ್ಷ ಎರಡು ಸಾರಿ ಫ್ಲಡ್ ಬಂದಿದೆ. ಸೊ ಯಾವ ರೀತಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಮಾಡಬೇಕು, ಯಾವ ರೀತಿ ನಾವು ಅಲರ್ಟ್ ಆಗಬೇಕು, ಸೊ ಎಲ್ಲ ಕೋಆರ್ಡಿನೇಷನಲ್ಲಿ ಆಗಿದೆ. ಸೊ ಇದೇ ರೀತಿ ನಾವು ಅಲರ್ಟ್ ಆಗಿರ್ತೀವಿ.
Deputy Commandant from NDRF Bengaluru. Today we have conducted a mock exercise on flood water rescue scenario with the District Authority of Mysuru. In this scenario, we have performed so many rescue techniques with the SDRF and Fire Services team in the Kabini rivers. We have used our boats and improvised floated devices and scuba divers for saving the rescue victims who have trapped during the holy bath in Kabini River. And this exercise main purpose was to give awareness to the local people and make a healthy relation and coordination with all his sister agencies of the state and districts like SDRF, Fire Services, District Health Services, and district administrations. And the purpose of this exercise was fulfilled here, and very in good atmosphere we have conducted these operations, and our support from the district authority was very nice, and they cooperated in this exercise. Thank you so much.
SDRF ತಂಡಗಳು ಎಲ್ಲರೂ ಇವತ್ತು ಮಾಕ್ ಡ್ರಿಲ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಇದು ಜಿಲ್ಲಾ ಆಡಳಿತ ಅಂದರೆ ನಂಜನಗೂಡು ತಹಸೀಲ್ದಾರ್ ಸಮೇತ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ಅಧಿಕಾರಿ ಮಿತ್ರರು ಹಾಗೂ ಎಲ್ಲ ನಮ್ಮ ಪಾರ್ಟಿಸಿಪೆಂಟ್ ಏನಿದ್ದಾರೆ ಎಲ್ಲರಿಗೂ thanks, vote of thanks ಹೇಳ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮ ರಿಯಲ್ ಪೊಸಿಷನ್ ಥರ ಇತ್ತು. ಬಟ್ ಇದು ಆವಾಗವಾಗ ಪ್ರತಿ ಒಂದು 3 ತಿಂಗಳಿಗೋ 6 ತಿಂಗಳಿಗೋ ನಡೀತಾ ಇದ್ರೆ ಉತ್ತಮ ಅಂತ ಭಾವಿಸಿರ್ತೀನಿ. ಇದನ್ನ ನಾವು ಎಷ್ಟು ನಾವು ಪ್ರಯತ್ನ ಪಟ್ಟು ನಾವು ಉತ್ತಮವಾದಂಥ ತರಬೇತಿನ ಪಡಿತೀವಿ, ಹಾಗೇನೆ ನಾವು ಉತ್ತಮವಾದ ತರಬೇತಿ ಪಡೆದಾಗ ಉತ್ತಮವಾದ ಫಲಿತಾಂಶನ ನೀಡೋದಕ್ಕೆ ಸಾಧ್ಯ ಅಂತ ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತೆರೆ ಎಳೆಯೋದಕ್ಕೆ ನಮ್ಮ ತಹಸೀಲ್ದಾರ್ ಸಾಹೇಬರು ಇಲ್ಲಿ ತಕ್ಷಣ ಇದ್ದಾರೆ. ಬಟ್ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ ಅಂತ ಭಾವಿಸಿರ್ತೀನಿ. ಇದಕ್ಕೆ ಎಲ್ಲರ ಸಹಕಾರಕ್ಕೆ ನನಗೆ ತುಂಬಾ thanks, ಧನ್ಯವಾದಗಳು ಸರ್.
ಸರ್, ಒಂದು ನಿಮಿಷ.
सर, आप दीजिए, आप दीजिए, आप दीजिए।
ಹ್ಞೂ ಸರ್, ಹಂಗೆ ರೀ. ನಿಮಿಷ. ಅಲ್ಲೇ ರೀ, ಅಲ್ಲೇ ರೀ, ಅಲ್ಲೇ ರೀ.
ಈಗಾಗಲೇ ನಿಮಗೆ ಮೊನ್ನೆ ಒಂದು 3-4 ದಿನ ಮುಂಚೆ ನಮ್ಮ ಟೌನ್ ಪ್ರದೇಶದಲ್ಲಿ ಫೈರ್ ಇನ್ಸಿಡೆಂಟ್ ಆಗಿತ್ತು. ಆ ಟೈಮ್ನಲ್ಲಿ ವಿಡಿಯೋ ಎಲ್ಲ ನೋಡಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ. ಆ ನಿಟ್ಟಿನಲ್ಲಿ ಫೈರ್ ಗಾಡಿ ಬರೋಕ್ಕೆ ಸ್ವಲ್ಪ ತಡ ಆಗಿತ್ತು. ಅಂದರೆ ಆ ಟೈಮಲ್ಲಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಏನು ವಾಹನ ಇರಲಿಲ್ಲ.
ವಾಹನ ಇರಲಿಲ್ಲ ಸರ್.
ಆ ಕಾರಣದಲ್ಲಿ ಆ ಟೈಮಲ್ಲಿ ಸಿಂಗಲ್ ಹ್ಯಾಂಡೆಡ್ಲಿ ಅಷ್ಟು ಬಿಸಿ ಇದರಲ್ಲಿ ಕೂಡ ಥಾಮಸ್ ಅನ್ನೋರು ಒಂದು ಹೀರೋಯಿಸಮ್ ಇದರಲ್ಲಿ ಯಾವುದೇ ಇದು ಒಂದು ರಿಸ್ಕನ್ನ ತಗೊಂಡು, ಆಮೇಲೆ ಆ ಕ್ಷಣದಲ್ಲಿ ಅದು ಮೋಸ್ಟ್ ರಿಕ್ವೈರ್ಮೆಂಟ್ ಆಗಿದ್ದು, ಇವರನ್ನ ನಾವು ಅಪ್ರಿಷಿಯೇಟ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಆಗಲೇ ಜಿಲ್ಲಾಧಿಕಾರಿಯವರು ಕೂಡ ಅಪ್ರಿಸಿಯೇಷನ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸೊ ಇದನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಅದಾಗದೆ ಈಗ ರೀಸೆಂಟಾಗಿ ಕತವಡಿಯ ಕೂಡಲೂ ಒಂದು ಇನ್ಸಿಡೆಂಟ್ ಆಯಿತು. ಸೊ ನಮ್ಮ ಫೈರ್ ಟೀಮ್ ಅಲರ್ಟ್ ಆಗಿದ್ದು, ಆಮೇಲೆ ಇಲ್ಲಿ ಲೋಕಲ್ ಇಂಡಸ್ಟ್ರಿ ಜುಬ್ಲೆಂಟ್ ಇಂಡಸ್ಟ್ರಿನೂ ಕೂಡ ಇಮಿಡಿಯೇಟ್ ಆಗಿ ನಮಗೆ ರೆಸ್ಪಾನ್ಸ್ ಮಾಡಿದೆ. ಅವರು ಕೂಡ ಫೈರ್ ಗಾಡಿ ಇಲ್ಲಿ ಸ್ವಲ್ಪ ಕೋಆರ್ಡಿನೇಷನಲ್ಲಿ ಅವ್ರ ಹತ್ರನೂ ಒಂದಿದೆ ಮತ್ತು TVS ಕಡೆನೂ ಒಂದಿದೆ. ಎಮರ್ಜೆನ್ಸಿಯಲ್ಲಿ ಅವರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ವಾಹನ ಇಲ್ಲದೆ ಇರೋ ಸಮಯದಲ್ಲಿ ನಮ್ಮನ್ನ ವಾಹನ ಕೊಡಿ ಅಂತ ಕೇಳ್ತಾರೆ, ತುಂಬಾ ಕಷ್ಟ ಆಯ್ತದೆ. ದಯವಿಟ್ಟು ನೀವು ಸಹಿತ ನಮ್ಮ ಜೊತೆ ಸಹಕರಿಸ್ಬೇಕು ಅಂತ ಕೋರ್ಕೋತೀನಿ ಪ್ಲೀಸ್.
ಅತಿಯಾಗಿ ಎಷ್ಟು ಜನ ಇದ್ದಾರೆ ಎಲ್ಲರೂ ಕೂಡ ಯಾವುದೋ ಫಾರ್ ಎಕ್ಸಾಂಪಲ್ ನಮ್ಮ ಇವರು ಇದ್ದಾರೆ, ಅವ್ರ ಹೆಸರೇನು, NGOಗಳು ಇರ್ಬೋದು ಅಥವಾ ವಾಲಂಟ್ರಿ ಆರ್ಗನೈಸೇಷನ್, ಇವರೆಲ್ಲರೂ ಒಟ್ಟಿಗೆ ಸೇರಿ ಸರ್ ಸೇರಿಬಿಟ್ಟಿದೆ. ನಮ್ದು ಮುಂದಿನ ದಿವಸದಲ್ಲಿ ಯಾವುದೇ ಇಂಥ ಪ್ರೋಗ್ರಾಮ್ಸ್ಗಳಿದ್ರೆ ನೀವೆಲ್ಲ ಸೇರಿ ಒಗ್ಗಟ್ಟಾಗಿದ್ದರೆ ನಮ್ಗೆ ಸಕ್ಸಸ್ಫುಲ್ ಮಾಡಿಕೊಟ್ರೆ ನಾವು ಮಾಡೇ ಮಾಡ್ತೀವಿ.
ಸರ್, ಇಲ್ಲಿ ಹೆಂಗ್ ಗೊತ್ತಾ?